ನಮಸ್ಕಾರ. ಕತೆ ಚೊಮ್ಮಲುಂಗ್ಮಾ, ಅಧ್ಯಾಯ ಹದಿನಾಲ್ಕು. ರಚನೆ ಮತ್ತು ನಿರೂಪಣೆ ಹರೀಶ್ ಕುಮಾರ್ ಎ. ತುಂಬ ಹೊತ್ತಿನ ನಂತರ ಆ ಯುವಮುನಿ ತನ್ನ ಕಣ್ಣು ತೆರೆದ. ನನ್ನ ಕಡೆ ನೋಡಿ ನಸುನಕ್ಕ. ನಾನು ಎರಡೂ ಕೈಗಳನ್ನು ಮುಗಿದು ಒಂದಷ್ಟು ದೂರದಲ್ಲಿ ನೆಲಕ್ಕೆ ನನ್ನ ಹಣೆಯನ್ನು ತಾಗಿಸಿ ಅವನಿಗೆ ವಂದಿಸಿದೆ. ನಾನು ತಲೆ ಎತ್ತುವಷ್ಟರಲ್ಲಿ ಆ ಮುನಿ ನನ್ನ ಸನಿಹವೇ ನಸುನಗುತ್ತಾ ನಿಂತಿದ್ದ. ನಾನು ಎರಡು ಹೆಜ್ಜೆ ಹಿಂದೆ ಸರಿದೆ. ನನ್ನ ಮನಸ್ಸಲ್ಲಿ ಭಯ ಆವರಿಸಿತ್ತು. ಮುನಿಗಳ ಧ್ಯಾನಕ್ಕೆ ಅಡಚಣೆ ಮಾಡಿದರೆ ಕ್ರುದ್ಧರಾಗಿ ಶಾಪ ಕೊಟ್ಟು ಬಿಡುತ್ತಾರಂತೆ. ಆದರೆ ಆ ಮುನಿ ಹಾಗೆ ಮಾಡಲಿಲ್ಲ. ಅದರ ಬದಲು ನನ್ನ ಸನಿಹಕ್ಕೆ ಮತ್ತೂ ಬಂದ. ನಾನು ಹಿಂದೆ ಸರಿಯುವಷ್ಟರಲ್ಲಿ ಅವನು ನನ್ನ ಭುಜದ ಮೇಲೆ ಕೈ ಹಾಕಿದ್ದ. ನಾನು ಅಂಜುತ್ತಾ, ನನ್ನನ್ನು ಕ್ಷಮಿಸಬೇಕು ಮುನಿವರ್ಯ, ನನ್ನನ್ನು ಮುಟ್ಟಿ ನೀವು ಮತ್ತೆ ಮೈಲಿಗೆಯಾದಿರಿ ಎಂದು ವಿನಯದಿಂದ ಹೇಳಿದೆ. ಆದರೆ ಆ ಮುನಿ ತನ್ನ ಮತ್ತೊಂದು ಕೈಯನ್ನು ಸಹ ನನ್ನ ಮತ್ತೊಂದು ಭುಜದ ಮೇಲಿಟ್ಟು ನನ್ನ ಕಣ್ಣುಗಳನ್ನೇ ದೃಷ್ಟಿಸಿ ನೋಡುತ್ತಾ ನಿಂತ. ನನಗೆ ನಿಜಕ್ಕೂ ಅವ್ಯಕ್ತ ಭಯವೊಂದು ಆವರಿಸಿ ಬಿಟ್ಟಿತ್ತು. ಬ್ರಾಹ್ಮಣರು ಮುನಿದರೆ ಶಾಪವನ್ನೇ ಕೊಟ್ಟು ಬಿಡುತ್ತಾರೆ. ಆದರೆ ಈ ಮುನಿ ಅಬ್ರಾಹ್ಮಣನಾಗಿದ್ದರೂ ಸಹ ನಾನು ಶೂದ್ರನಾದ ನನ್ನನ್ನು ಮುಟ್ಟಿದ ಪರಿಣಾಮ ಅವನ ಮೈ ಮೈಲಿಗೆಯಾಗಲೇಬೇಕು. ನಾನು ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಮುಗಿದು ಬೇಡಿಕೊಂಡೆ. ನಾನು ಒಬ್ಬ ಶೂದ್ರ ಮಹಾಮುನಿ, ಅದರಲ್ಲೂ ನಾನು ಒಬ್ಬ ಬೇಡ ಕುಲದವನು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ತಾವುಗಳು ಮೊದಲು ಗಂಗಾ ಸ್ನಾನ ಮಾಡಿರಿ ಎಂದು ಹೇಳಿದೆ. ನೀವು ಇನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಆಗಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನ್ನ ಒತ್ತಿ. ನಾವು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಬರ್ತವೆ. ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹೆಚ್ಚು ಜನಕ್ಕೆ ಶೇರ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಆದರೆ ಆ ಮುನಿ ಪ್ರಸನ್ನವದನನಾಗಿ ನನ್ನ ಕೈಯನ್ನು ಹಿಡಿದುಕೊಂಡು ಅವನ ಆಶ್ರಮದ ಕಡೆಗೆ ನಡೆದ. ಅವನು ನನ್ನನ್ನು ಅವನ ಆಶ್ರಮಕ್ಕೆ ಕರೆದುಕೊಂಡು ಹೋಗುತ್ತಾ ಇದ್ದಾನೆ ಎಂದು ತಿಳಿಯದ ನಾನು ಭಯದಿಂದ ನಡುಗುತ್ತಿದ್ದೆ. ಆ ಮುನಿ ನನ್ನನ್ನು ಬಲವಂತದಿಂದ ಅವನ ಆಶ್ರಮದ ಒಳಕ್ಕೆ ಕರೆದುಕೊಂಡು ಹೋಗಿ ನನ್ನನ್ನು ಒಂದು ಪೀಠದ ಮೇಲೆ ಕುಳ್ಳಿರಿಸಿ ನನಗೇ ತನ್ನ ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕರಿಸಿದ. ನನಗೆ ಅವನ ನಡವಳಿಕೆಯಿಂದ ನನ್ನ ತಲೆ ತಿರುಗಿತು. ನಾನು ಎದ್ದು ನಿಲ್ಲಲೂ ಪ್ರಯತ್ನ ಮಾಡಿದೆ. ಆದರೆ ಆ ಮುನಿ ನನ್ನನ್ನು ಕುಳಿತುಕೊಳ್ಳುವಂತೆ ತನ್ನ ಸನ್ನೆಯಿಂದಲೇ ಸೂಚಿಸಿದ. ನಾನು ನನ್ನ ಮೈಯನ್ನು ಒಂದು ಇಡಿಯಾಗಿ ಮಾಡಿಕೊಂಡು ಮುದುರಿ ಕುಳಿತಿದ್ದೆ. ಅಷ್ಟರಲ್ಲಿ ಇನ್ನಿಬ್ಬರು ಮುನಿಗಳು ಬಂದು ನನ್ನನ್ನು ನೋಡಿ ಆಶ್ಚರ್ಯದಿಂದ ನನ್ನನ್ನೇ ದಿಟ್ಟಿಸಿ ನೋಡಿ ಏನೋ ಅಪಚಾರವಾಗಿದೆ ಎನ್ನುವಂತೆ ಆ ಯುವಮುನಿಯ ಕಡೆಗೆ ನೋಡಿದರು.
ಹಸ್ ಅಪ್ಪ, ಈಗ ಅವನು ಮೊದಲ ಸಲ ಮಾತನಾಡಿದ್ದ. ಅವನ ಮಾತುಗಳು ಸಿಂಹದ ಕಂಠದಿಂದ ಒಮ್ಮಿದ ಸಾವಿರ ತಂತಿಗಳ ನಾದವನ್ನು ಹೋಲುತ್ತಾ ಇದ್ದವು. ಇವರು ಸುರ. ಸುರ ಅಂದರೆ ಜರ ಎನ್ನುವ ವ್ಯಾಧನ ಪುತ್ರ ಎಂದು ಹೇಳಿದರು. ನಾನು ಕುಳಿತಲ್ಲೇ ಬೆಚ್ಚಿದೆ. ಈ ಮುನಿಗೆ ನನ್ನ ಪೂರ್ವಾಪರಗಳು ಹೇಗೆ ತಿಳಿದವೋ ನಾನು ಕಾಣೆ. ಆದರೆ ಆ ಮುನಿ ಮತ್ತೆ ಮಾತನಾಡಿದ್ದ. ಜರ ಎಂದರೆ ನಿಮಗೆ ಗೊತ್ತೇ? ಪರಮಾತ್ಮ ಶ್ರೀಕೃಷ್ಣನ ಅವತಾರ ಕೊನೆಯಾಗಲು ಕಾರಣರಾದ ಜರ. ಶ್ರೀಮನ್ ನಾರಾಯಣ ಮಾನವ ಜನ್ಮದಿಂದ ಮುಕ್ತಿ ಪಡೆದು ವೈಕುಂಠವಾಸಿಯಾಗಲು ಕಾರಣ ಪುರುಷರು. ಈಗ ನಮ್ಮ ಮುಂದೆ ಶ್ರೀಮನ್ ಜರ ಮಹೋದಯ ಇಲ್ಲ. ಅವರ ಪುತ್ರ ಸುರ ನಮಗೆ ದರ್ಶನ ನೀಡಿದ್ದಾರೆ. ನಾವು ಅವರ ಪಿತನ ಬದಲು ಪುತ್ರನಿಗೆಯೇ ಕೃತಜ್ಞತಾ ಸೇವೆ ಮಾಡಬೇಕಿದೆ ಎಂದರು. ಆ ಇಬ್ಬರು ಮುನಿಗಳು ಸಹ ನನ್ನನ್ನು ಪರಮ ಪೂಜ್ಯ ಭಾವದಿಂದ ನೋಡುತ್ತಾ ಎರಡೂ ಕೈ ಎತ್ತಿ ಮುಗಿದರು. ಈಗ ನನಗೆ ಅದೇಕೋ ಇದು ಒಂದು ವಿಪರೀತ ಎಂದೆನಿಸಿತು. ನಾನು ಎದ್ದು ಓಡಬೇಕು ಎಂದುಕೊಂಡೆ. ಅಷ್ಟರಲ್ಲಿ ನನ್ನ ಮುಂದೆ ಬಂದ ಆ ಮುನಿವರ್ಯ, ಬಾಲಕ ಸುರರವರೇ, ನೀವು ಶೂದ್ರರೇ ಇರಬಹುದು, ಆದರೆ ಪರಮಾತ್ಮ ಕೃಷ್ಣ ನಮಗೆ ಮೊದಲೇ ನಿಮ್ಮನ್ನು ಸತ್ಕರಿಸುವ ಆದೇಶ ನೀಡಿದರು. ಅದು ಅವರ ಕಡೆಯ ಆಸೆಯಾಗಿತ್ತು. ಆದರೆ ನಮಗೆ ತಮ್ಮ ಪಿತರ ದರ್ಶನವಾಗುವ ಭಾಗ್ಯವಿಲ್ಲ. ಆದ್ದರಿಂದ ತಾವುಗಳು ನಮ್ಮ ಆತಿಥ್ಯ ಸ್ವೀಕರಿಸಿ ಮುಂದೆ ಪ್ರಯಾಣ ಬೆಳೆಸಬಹುದು. ನಾನು ಈ ಪವಿತ್ರ ಆಶ್ರಮದ ಪ್ರಧಾನ ಮುನಿ. ನನ್ನನ್ನು ಅರವಿಂದಾರ ಎಂದು ಕರೆಯುತ್ತಾರೆ. ಇವರು ನನ್ನ ಸಹಪಾಠಿ ಮುನಿಗಳು. ಒಬ್ಬರು ಸರಿಯ, ಮತ್ತೊಬ್ಬರು ನಿಜಗುಣ. ನಾವೆಲ್ಲ ಇಲ್ಲಿ ಈ ಭರತಖಂಡಕ್ಕೆ ಮುಂದೆ ಬರಬಹುದಾದ ವಿಪತ್ತಿನಿಂದ ಈ ಪುಣ್ಯಭೂಮಿಯನ್ನು ರಕ್ಷಿಸು ಎಂದು ಭಗವಂತನಲ್ಲಿ ನಲ್ಲಿ ನಿವೇದಿಸಲು ನಿತ್ಯ ಧ್ಯಾನ ಹೋಮ ಹವನ ಮಾಡುತ್ತಾ ಇದ್ದೇವೆ. ನಮ್ಮ ನಾವು ನಮ್ಮ ಗುರುಗಳಾದ ಪರಶುರಾಮರಿಂದ ವಿದ್ಯಾಭ್ಯಾಸ ಮುಗಿಸಿ ಈಗ ಸಾಧನೆಯಲ್ಲಿ ಆಸಕ್ತರಾಗಿದ್ದೇವೆ ಎಂದು ಹೇಳಿದರು ಅರವಿಂದಾರ ಮುನಿಗಳು. ನಿಮ್ಮ ಯಾವುದೇ ಖಾಸಗಿ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ನಮ್ಮಲ್ಲಿ ಉಚಿತವಾಗಿ ಪ್ರಸಾರ ಮಾಡುತ್ತೇವೆ. ಜಾಹೀರಾತಿಗಾಗಿ ನಮ್ಮನ್ನು ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಎರಡು ನಾಲ್ಕು ಒಂದು ಒಂದು ಆರು ಒಂಬತ್ತು. ನಾನು ಎದ್ದು ನಿಂತು ಕೈ ಮುಗಿದು, ಮಹಾಸ್ವಾಮಿಗಳೇ, ತಾವುಗಳು ನನ್ನೊಂದಿಗೆ ನಡೆದುಕೊಳ್ಳುತ್ತಾ ಇರುವ ರೀತಿಯಿಂದಾಗಿ ನನಗೆ ಜೀವನದಲ್ಲಿ ಜಿಗುಪ್ಸೆಯೇ ಆಗಿ ಹೋಗಿದೆ. ದಯಮಾಡಿ ನನ್ನ ಮುಂದಿನ ಕಾರ್ಯವೇನು ಎಂದು ಅಪ್ಪಣೆ ಕೊಡಿಸಿದರೆ ನಾನು ತಮ್ಮ ಸೇವೆಯನ್ನು ಮುಗಿಸಿ ಹೊರಟು ಬಿಡುತ್ತೇನೆ. ನನ್ನಂಥವರು ಮುನಿಗಳ ಆಶ್ರಮದಲ್ಲಿ ಹೆಚ್ಚು ಹೊತ್ತು ಇರಬಾರದು ನನ್ನ ಅಪ್ಪ ಹೇಳುತ್ತಾ ಇದ್ದರು ಎಂದು ಹೇಳಿದ್ದ. ಸುರ, ನಾವು ಸಹ ತಮಗೆ ಯಾವ ನೋವನ್ನೂ ಕೊಡುವ ಉದ್ದೇಶದಿಂದ ನಿಮ್ಮನ್ನು ಆತಿಥ್ಯ ಸ್ವೀಕಾರಕ್ಕೆ ಉಳಿಸಿಕೊಂಡಿಲ್ಲ. ನಿಮ್ಮಿಂದ ಒಂದು ಘನಕಾರ್ಯವಾಗುವುದಿದೆ ಎಂದು ಹೇಳಿದರು. ನಾನು ತೀವ್ರ ಸಂತೋಷ ಸಂಕೋಚದಿಂದ, ಸ್ವಾಮಿಗಳೇ, ನಾನು ತಮ್ಮಲ್ಲಿ ಆತಿಥ್ಯ ಸ್ವೀಕರಿಸಿ ಹೋಗಲು ಬಂದಿಲ್ಲ. ನಾನು ನಮ್ಮ ಪಿತಾಮಾತೆ ಸೋದರಿಯರನ್ನು ಕಾಣುವ ಅಭಿಲಾಷೆ ಹೊಂದಿದ್ದೇನೆ. ಅವರನ್ನು ಪಾಂಚಾಲರು ಯಾವುದೇ ಕಾರಣವಿಲ್ಲದೆ ಬಂದಿಗಳಾಗಿ ಮಾಡಿದರು. ಆದರೆ ಕಾಶಿಯ ಅಧಿಪತಿಯು ಪಾಂಚಾಲರ ಮೇಲೆ ಆಕ್ರಮಣ ಮಾಡಿ ಅವರ ಸಾಮ್ರಾಜ್ಯವನ್ನು ವಶಪಡಿಸಿಕೊಂಡು ನಮ್ಮ ಬಂಧುಗಳನ್ನು ಕೈದಿಗಳಾಗಿ ಇಟ್ಟುಕೊಂಡಿದ್ದಾರೆ. ಆದ್ದರಿಂದ ತಾವುಗಳು ಮೊದಲೇ ಯತಿಗಳು. ತಾವು ಮನಸ್ಸು ಮಾಡಿದರೆ ತಾವು ಕಾಶಿರಾಜನಿಗೆ ಆದೇಶ ನೀಡಿ ನಮ್ಮ ಬಂಧುಗಳನ್ನು ಬಿಡುಗಡೆಗೊಳಿಸುವುದು ತಮಗೆ ಅಸಾಧ್ಯವಾದ ಕಾರ್ಯವೇನಲ್ಲ. ಆದ್ದರಿಂದ ನಾನು ತಮ್ಮಲ್ಲಿಗೆ ಬಂದಿದ್ದೇನೆ. ತಾವುಗಳು ನನ್ನ ಮೇಲೆ ಕರುಣೆಯಿಟ್ಟು ನನಗೆ ಉಪಕಾರ ಮಾಡುವಿರೆಂದು ನಂಬಿದ್ದೇನೆ. ನಾನು ಅದರ ಋಣವಾಗಿ ನನ್ನ ಜನ್ಮ ಪರ್ಯಂತ ತಮ್ಮ ಸೇವಕನಾಗಿ ಬದುಕುತ್ತೇನೆ ಎಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ ಎಂದು ಹೇಳಿ ನಾನು ಕಣ್ಣಲ್ಲಿ ನೀರನ್ನು ತುಂಬಿಕೊಂಡು ಮಂಡಿಯೂರಿ ಕುಳಿತೆ. ನಕ್ಕ ಅರವಿಂದಾರ ಯತಿಗಳು, ತಮ್ಮ ತಂದೆಯವರು ವಸುದೇವ ಕೃಷ್ಣನಿಗೆ ಮುಕ್ತಿ ಕೊಡಿಸಿದ ಪರಿಣಾಮ ನಮ್ಮಲ್ಲಿ ಒಂದು ದಿನ ತಾವು ಆತಿಥ್ಯ ಸ್ವೀಕರಿಸಿರಿ. ನಾವು ದರ್ಶನಶಾಸ್ತ್ರದ ಮೂಲಕ ತಮ್ಮವರು ಎಲ್ಲಿದ್ದಾರೆ ಎಂದು ನಾವು ತಿಳಿದುಕೊಂಡು ಹೇಳುತ್ತೇವೆ ಎಂದು ಹೇಳಿದರು ಅರವಿಂದಾರ ಮುನಿಗಳು. ಇಲ್ಲ, ಸಾಧ್ಯವಿಲ್ಲ. ಯಾವುದೇ ಕಾರಣಕ್ಕೂ ನನ್ನ ಪೋಷಕರ ಸೆರೆಯನ್ನು ಬಿಡಿಸುವವರೆಗೆ ನಾನು ಯಾರಿಗೂ ಅತಿಥಿಯಾಗಲಾರೆ ಎಂದು ಹಠ ಹಿಡಿದ ಸುರ. ಸ್ವಲ್ಪ ಹೊತ್ತು ಆಲೋಚಿಸಿದ ಮುನಿಗಳು ತಮ್ಮ ಸಹ ಮುನಿಗಳನ್ನು ಕರೆಸಿ ದರ್ಶನಶಾಸ್ತ್ರಕ್ಕೆ ಸಿದ್ಧ ಮಾಡಲು ಸೂಚಿಸಿದರು. ನನಗೆ ಅಲ್ಲಿಯವರೆಗೆ ದರ್ಶನಶಾಸ್ತ್ರ ಎಂದರೆ ಏನು ಎಂದು ನನಗೆ ಗೊತ್ತಿರಲಿಲ್ಲ. ಅದು ಒಂದು ತರಹ ಈಗಿನ ಕಾಲದ ಲೈವ್ ದೃಶ್ಯ ಎಂದೇ ಹೇಳಬಹುದು. ಒಂದು ವಿಶಾಲವಾದ ಕುಟೀರದ ಒಳಗೆ ಗೋಡೆಗೆ ಒಂದು ಬಾಳೆ ಎಲೆಯನ್ನು ಅಂಟಿಸಲಾಗಿತ್ತು. ಅದರ ಮುಂದೆ ಮುನಿಗಳು ಮೂರು ಜನವೂ ಕುಳಿತು ಏನೋ ಮಂತ್ರ ಹೇಳುತ್ತಾ ಇದ್ದರು. ನಾನು ಗೋಡೆಗೆ ಹಾಕಿದ್ದ ಬಾಳೆಲೆಯ ಕಡೆಗೆ ದೃಷ್ಟಿ ನೆಟ್ಟು ಕುಳಿತಿದ್ದೆ. ನನಗೆ ಈ ದಿನ ನನ್ನ ನನ್ನ ತಂದೆ ತಾಯಿಗಳನ್ನು ನೋಡುತ್ತೇನೆ, ಅವರು ಎಲ್ಲಿದ್ದಾರೆ ಹೇಗಿದ್ದಾರೆ ಎಂದು ನನಗೆ ಗೊತ್ತಾಗುತ್ತದೆ. ಅಷ್ಟೂ ತಿಳಿದರೆ ಅವರನ್ನು ಬಿಡಿಸಿಕೊಂಡು ಬರುವ ಉಪಾಯವು ನನಗೂ ತಿಳಿಯಲೇಬೇಕು ಎನ್ನುವ ಆತ್ಮವಿಶ್ವಾಸದಿಂದ ನಾನು ಕುತೂಹಲಭರಿತನಾಗಿದ್ದೆ. ಅರವಿಂದಾರ ಮುನಿಗಳು ಹೇಳಿದರು, ಸುರ, ನೀನು ಈಗ ಗಟ್ಟಿಯಾಗಿ ತುಂಬ ವಿನಯಪೂರ್ವಕವಾಗಿ ಕೂರಬೇಕು. ಎಂತಹ ಸಂದರ್ಭದಲ್ಲೂ ವಿಚಲಿತನಾಗಬಾರದು ಎಂದು ಹೇಳಿದರು. ಅರವಿಂದಾರ ಮುನಿಗಳು ಸುರನನ್ನು ಕರೆದು ತೆಂಗಿನ ಗರಿಗಳ ಹಾಸಿನ ಮೇಲೆ ಕುಳ್ಳಿರಿಸಿ ಒಂದು ದೊಡ್ಡ ಮುತ್ತುಗದ ಎಲೆಯನ್ನು ತೆಗೆದುಕೊಂಡು ಅದನ್ನು ಕುಟೀರದ ಗೋಡೆಗೆ ನೇತು ಹಾಕಿ ನಂತರ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಕುಳಿತು ಧ್ಯಾನಸ್ಥರಾದರು. ಅಷ್ಟರಲ್ಲಿ ನಿಜಗುಣ ಮುನಿಗಳು ಅರಳಿ ಎಲೆಗಳಿಂದ ಬಾಯಿ ಮುಚ್ಚಿದ ಒಂದು ದೊಡ್ಡ ತಾಮ್ರದ ತಂಬಿಗೆಯನ್ನು ತೆಗೆದುಕೊಂಡು ಬಂದರು.
ತಾಮ್ರದ ತಂಗಿ ತಂಬಿಗೆಯನ್ನು ತಮ್ಮ ಮುಂದೆ ಇಟ್ಟುಕೊಂಡು ಅದರ ಮೇಲೆ ಎರಡು ಸಲ ಓಂ ಎಂದು ಹೇಳುತ್ತಾ ತಮ್ಮ ಹಸ್ತದಿಂದ ತಟ್ಟಿದರು. ತಂಬಿಗೆಯ ಒಳಗೆ ಏನು ಸದ್ದಾದಂತೆ ಆಯಿತು. ಎಚ್ಚರವಾಗಿ ಇದ್ದೀಯಾ ಯಾಣಕ ಎಂದು ಕೇಳಿದರು. ನನಗೆ ನಿದ್ರೆ ಹೇಗೆ ಬರಲು ಸಾಧ್ಯ ಹೇಳು ಅರವಿಂದಾರ? ತಂಬಿಗೆಯ ಒಳಗಿನಿಂದ ಒಂದು ನೊಂದ ಗಂಡಿನ ಧ್ವನಿ ಕೇಳಿತು. ನಾನು ನಿನಗೆ ಸೂಚನೆ ಕೊಟ್ಟಿದ್ದೆ, ನಾನು ಯಾವಾಗ ಕೂಗುತ್ತೇನೋ ಅಲ್ಲಿಯವರೆಗೆ ನೀನು ಯಾವಾಗಲೂ ಆರಾಮವಾಗಿ ನಿದ್ರೆ ಮಾಡುತ್ತಲೇ ಇರಬೇಕು ಎಂದು ಎಂದು ತುಂಬ ನಯವಾಗಿ ಹೇಳಿದರು ಅರವಿಂದಾರ. ನಿನಗೆ ಬೋಧಿಸುವುದು ಸುಲಭದ ಕೆಲಸ ಎಂದು ನನಗೆ ಗೊತ್ತು, ಆದರೆ ಅದರ ಆಚರಣೆ ಎಷ್ಟು ಕಷ್ಟ ಅಂತ ನಿನಗೆ ಹೇಗೆ ಗೊತ್ತಾಗಬೇಕು ಕೇಳಿತು ತಂಬಿಗೆಯ ಒಳಗಿನ ಗಂಡಸಿನ ಧ್ವನಿ. ನೀನು ನಿನ್ನಿಂದ ಇಂತಹ ಗತಿಯನ್ನು ತಂದುಕೊಂಡೆ, ಅದಕ್ಕೆ ನಾನು ಹೊಣೆಯೇ? ನೀನೇ ಹೇಳು. ಅರವಿಂದಾರ ಮುನಿ ತನ್ನ ತಪ್ಪು ಇಲ್ಲ ಎನ್ನುವ ರೀತಿ ಹೇಳಿದರು. ಈಗ ನನಗೆ ತಪ್ಪು ನೆಪ್ಪುಗಳ ಹಂಗೆ ಬೇಡ. ಯಾವಾಗ ನಿನಗೆ ನನ್ನ ಅವಶ್ಯಕತೆ ಇಲ್ಲವೋ ಅಂದು ನೀನು ನನ್ನನ್ನು ಹೊರಗೆ ಬಿಡುತ್ತೀಯಾ ಎಂದು ನನಗೆ ಗೊತ್ತು. ಅಷ್ಟೇ ಅಲ್ಲ, ನನ್ನ ಆಯಸ್ಸು ಮುಗಿದ ಮೇಲೆ ನಿನ್ನಿಂದ ನನ್ನನ್ನು ಕಟ್ಟಿ ಹಾಕಲು ಇನ್ನು ಮುಂದೆ ಸಾಧ್ಯವೇ ಇಲ್ಲ ಎಂದು ಸಹ ನನಗೆ ಗೊತ್ತು ಎಂದು ಹೇಳಿತು ತಂಬಿಗೆಯ ಒಳಗಿನ ಯಾಣಕ ಎನ್ನುವ ಪುರುಷಧ್ವನಿ. ತಂಬಿಗೆಯ ಒಳಗೆ ಇರುವುದು ಪಿಶಾಚಿಯೇ? ನಿಜವಾಗಿ ಹೇಳುತ್ತೇನೆ, ವೇದಗಳ ಕಾಲದಲ್ಲಾಗಲಿ, ಮನುವಿನ ಗ್ರಂಥದಲ್ಲಿಯಾಗಲಿ, ಯಾವುದೇ ಸನಾತನ ಧಾರ್ಮಿಕ ಗ್ರಂಥಗಳಲ್ಲಿಯಾಗಲಿ ಪಿಶಾಚಿಗಳ ಕುರಿತು ಉಲ್ಲೇಖವಿಲ್ಲ. ಪಿಶಾಚಿಗಳ ಕಲ್ಪನೆ ಮೂಡಿದ್ದು ಮುಂದೆ, ಅಂದರೆ ಎರಡು ಸಾವಿರ ವರ್ಷಗಳ ಈಚೆಗೆ. ಅದನ್ನೆಲ್ಲ ಮುಂದೆ ಹೇಳುತ್ತೇನೆ. ಆದರೆ ನನ್ನ ಸುಪುತ್ರ ಈಗ ಅಂತಹ ವಿಚಾರಗಳನ್ನು ಚರ್ಚಿಸಲು ಸಕಾಲವಲ್ಲ ಎಂದು ನನಗೆ ಸೂಚನೆ ಕೊಟ್ಟಿರುವುದರಿಂದ ನಾನು ಸದ್ಯಕ್ಕೆ ಪ್ರಸ್ತಾಪ ಮಾಡಲಾರೆ. ಭಾರತ ಮೌಢ್ಯಗಳ ದೇಶ ಎಂದು ಬಿಂಬಿಸುವವರಿಗೆ ಮುಂದೆ ಉತ್ತರ ಕೊಡೋಣ. ಸದ್ಯಕ್ಕೆ ನಾನು ತಂಬಿಗೆಯ ಕಡೆಗೆ ನೋಡುತ್ತಾ ಇದ್ದೆ. ನಾನು ಕೇಳಿದ ಪ್ರಕಾರ ಆತ್ಮ, ಪರಮಾತ್ಮ, ಅಂತರಾತ್ಮ, ಅತೃಪ್ತ ಆತ್ಮ ಅಷ್ಟೇ. ಆದರೆ ಈ ತಂಬಿಗೆಯ ಒಳಗೆ ಮಾತನಾಡುತ್ತಾ ಇರುವ ಯಾಣಕ ಯಾರು? ಇದು ಏನು? ಮೊದಲೇ ಪೂಜ್ಯರು ಸ್ವಲ್ಪವೂ ವಿಚಲಿತನಾಗದೆ ಕುಳಿತರಲು ನನಗೆ ತಿಳಿಸಿದ್ದಾರೆ. ನಾನು ಸುಮ್ಮನೆ ಧ್ಯಾನಸ್ಥರಂತೆ ಕುಳಿತಿದ್ದೆ. ಯಾಣಕ, ನೀನು ತ್ರಿಕಾಲಜ್ಞಾನಿಯೂ ಇದ್ದಲ್ಲೇ ಭೂತ, ವರ್ತಮಾನ, ಭವಿಷ್ಯತ್ತುಗಳನ್ನು ಹೇಳಬಲ್ಲೆ ಎಂದು ನಾನು ಬಲ್ಲೆ. ನನಗೆ ಈಗ ನೀನು ಜರ ಮತ್ತು ಅವರ ಕುಟುಂಬದ ಸ್ಥಿತಿಗತಿಯ ಬಗ್ಗೆ ತಿಳಿಸುತ್ತೀಯಾ ಎಂದು ಕೇಳಿದರು ಅರವಿಂದಾರರು.
ಯಾಣಕ ಮಾತನಾಡಿದ. ದರ್ಶನ ಪರದೆ ಸಿದ್ಧವಾಗಿದೆಯೇ ಎಂದು. ನಾವು ಎಲ್ಲವನ್ನು ಸಿದ್ಧ ಮಾಡಿಯೇ ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇವೆ ಎಂದು ಹೇಳಿದರು ಅರವಿಂದಾರ. ಹಾಗಾದರೆ ನೀವು ಈಗಲೇ ಬಂಧನದ ಕಿಂಡಿಯನ್ನು ತೆರೆಯಿರಿ, ಯಾಣಕ ಹೇಳಿದ. ತೆಗೆದಿದ್ದೇವೆ. ಓಂ ದರ್ಶನೋತ್ ದರ್ಶನೋತ್ ದರ್ಶನಾಹಿ. ಆಚಾರ್ಯರ ಮಂತ್ರಗಳು ಮುಂದೆ ಸಾಗುತ್ತಲೇ ಇದ್ದವು. ಇದ್ದಕ್ಕಿದ್ದಂತೆ ಇಡೀ ಕುಟೀರ ಕತ್ತಲೆಯಿಂದ ಆವೃತವಾಯಿತು. ಮುಕ್ಕದ ಮುತ್ತುಗದ ಎಲೆಯೂ ಸಹ ಕಾಣದೇ ಹಾಗೆ ಆಯಿತು. ತಂಬಿಗೆಯ ನಡುವಿನಿಂದ ಹೊರಟ ಕಿರಣವೊಂದು ಕತ್ತಲೆಯಲ್ಲಿ ಕಾಣದಾಗಿದ್ದ ದರ್ಶನ ಪರದೆ ಅಂದರೆ ಮುತ್ತುಗದ ಎಲೆಯ ಮೇಲೆ ಪ್ರಕಾಶಮಾನವಾಗಿ ಒಂದು ಚೌಕವನ್ನು ರಚಿಸಿತು. ಆ ಬೆಳಕಿನ ಚೌಕದ ಮೇಲೆ ಈಗಿನ ಡಿಜಿಟಲ್ ಟಿವಿಯ ಮೇಲೆ ಕಾಣುವಂತೆ ದೃಶ್ಯಗಳು ಮೂಡತೊಡಗಿದ್ದವು. ನಾನು ದೃಢಚಿತ್ತನಾಗಿ ನೋಡುತ್ತಾ ಕುಳಿತಿದ್ದೆ. ಈ ಕಥೆಯನ್ನು ಪ್ರತಿಲಿಪಿ ಆ್ಯಪ್ನಲ್ಲಿ ಸಹ ಓದಬಹುದು. ಮುಂದಿನ ಅಧ್ಯಾಯ ನಾಳಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ತಪ್ಪದೇ ನೋಡಿ. ಧನ್ಯವಾದಗಳು. ಜೈ ಹಿಂದ್.